ಆರಂಭ. ಹಾಗಾಗಿ ರಂಗಭೂಮಿಗೆ ಸಮಾರೋಪ ಅನ್ನೋದು ಇರಲ್ಲ, ಅದು ನಿರಂತರ ಅನ್ನೋದು ಸತ್ಯ ಆಗಿದೆ. ಈ ದಿನದ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನ ಸ್ವಾಗತ ಮಾಡಬೇಕು ಅಂತ ಹೇಳಿ ನಮ್ಮ ಅಕಾಡೆಮಿಯ ರಿಜಿಸ್ಟರ್ ಮೇಡಮ್ ಆದಂತಹ ಶ್ರೀಮತಿ ನಿರ್ಮ ನೀಲಮ್ಮ ಮೇಡಮ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗೌರವಾನ್ವಿತರಿಗೆ ಹಾಗೂ ಉಪಸ್ಥಿತರಿರುವಂಥ ಎಲ್ಲ ಸಹೃದಯ ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಭಾರತ ಸರ್ಕಾರದ ಸಂಸ್ಕೃತಿ ಸಚಿವಾಲಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ರಾಷ್ಟ್ರೀಯ ನಾಟಕ ಶಾಲೆ ನವದೆಹಲಿ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ನಾವುಗಳು ಸೇರಿ ಆಯೋಜನೆ ಮಾಡಿರುವಂಥ ಭಾರತ ರಂಗ ಮಹೋತ್ಸವ ಹಾಗೂ ರಂಗಪರೀಕ್ಷೆ ಕಾರ್ಯಕ್ರಮ. ಐದು ದಿನದ ಕಾರ್ಯಕ್ರಮವನ್ನು ನಾವು ಅಭೂತಪೂರ್ವವಾಗಿ ಮಾಡಿ ಈಗ ಆರನೇ ದಿನದ ಕೊನೆಯ ದಿನದ ಕಾರ್ಯಕ್ರಮ. ಅವ್ರು ಆಗಲೇ ನಮ್ಮ ಸಿರಿವರ ಸರ್ ಅವ್ರು ಹೇಳಿದಾಗೆ ಕೊನೆ ಇಲ್ಲ, ಇದು ಆರಂಭ ಮುಂದಿನ ವರ್ಷದಕ್ಕೆ ಅಂತ.